Congress के घोषणा पत्र में पूरी तरह मुस्लिम लीग की छाप है।
ಹಲೋ ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, Congress ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ದೇಶದ ಆಸ್ತಿಯಲ್ಲಿ ಮುಸ್ಲಿಮರಿಗೆ ಮೊದಲ ಹಕ್ಕು, ಜೊತೆಗೆ ದೇಶದ ಆಸ್ತಿಯನ್ನ ನುಸುಳುಕೋರರಿಗೆ ಕೊಡಲಾಗುತ್ತೆ ಅಂತ ಇತ್ತೀಚೆಗಷ್ಟೇ Congress ನ ಪ್ರಣಾಳಿಕೆಯ ವಿರುದ್ಧ ಪ್ರಧಾನಿ Modi ಅವರು ವಾಗ್ದಾಳಿಯನ್ನ ನಡೆಸಿದ್ರು.
Congress के घोषणा पत्र में पूरी तरह मुस्लिम लीग की छाप है और इस मुस्लिम लीग वाले घोषणा पत्र में जो कुछ हिस्सा बचा खुचा रह गया उसमें वामपंथी पूरी तरह हावी हो चुके हैं।
Modi ಈ ಹೇಳಿಕೆ ಕೊಟ್ಟಿರೋದಕ್ಕೆ Congress ನಿಂದ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸೊ ಈಗಲೂ ಕೂಡ ಕಂಟಿನ್ಯೂ ಆಗ್ತಾ ಇದೆ, ಅದೇ ನಿಂತಿಲ್ಲ. ಆದ್ರೆ ಭಾರತದಲ್ಲಿರುವ ಹಿಂದೂ ಮುಸ್ಲಿಂ ಸಂಪತ್ತು ಎಷ್ಟು, ಯಾರ ಬಳಿ ಎಷ್ಟು ಸಂಪತ್ತಿದೆ ಅನ್ನೋ ಅಂಕಿ ಅಂಶವನ್ನ ನಾನು ಇವಾಗ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದ್ಯಾಕೆ Modi ಆ ರೀತಿ ಹೇಳಿದ್ಯಾಕೆ, ಏನನ್ನ ಉಲ್ಲೇಖ ಮಾಡಿ ಹೇಳಿದ್ರು, ಇದೆಲ್ಲವನ್ನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಈ ಚರ್ಚೆ ಬರೋದಕ್ಕೂ ಕೂಡ ಒಂದು ಕಾರಣ ಇದೆ. ಯಾಕಂದ್ರೆ ಈಗ ಕರ್ನಾಟಕ ಸೇರಿದ ಹಾಗೆ ಅನೇಕ ಕಡೆಗಳಲ್ಲಿ ಎರಡನೇ ಹಂತದ ಮತದಾನ ಮುಗಿದಿದೆ. ಇದರ ನಡುವೆ ಪ್ರಧಾನಿ Modi ಗೆ ಮಲ್ಲಿಕಾರ್ಜುನ ಖರ್ಗೆ ಬರೆದ ಪತ್ರದ ಬಗ್ಗೆ ಚರ್ಚೆಗಳಾಗ್ತಾ ಇದೆ. Congress ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಪಕ್ಷದ ಪ್ರಣಾಳಿಕೆ ಬಗ್ಗೆ ತಿಳುವಳಿಕೆ ನೀಡುವ ಹಾಗೆ ಪ್ರಧಾನಿ Modi ಗೆ ಬಹಿರಂಗವಾಗಿ ಪತ್ರ ಬರೆದಿದ್ರು. ಈಗ ಇದಕ್ಕೆ Manamohan Singh ಅವರ ಹಳೆ ಹೇಳಿಕೆಯೊಂದನ್ನ ಇಟ್ಕೊಂಡು BJP ಮಲ್ಲಿಕಾರ್ಜುನ ಖರ್ಗೆ ಹಾಗೆ Congress ಗೆ ತಿರುಗೇಟನ್ನ ಕೊಡ್ತಾ ಇದೆ. ಮಾಜಿ ಪ್ರಧಾನಿ Manamohan Singh ಅವರು ಅವರ ಅಧಿಕಾರದ ಅವಧಿಯಲ್ಲಿ ಅಲ್ಪಸಂಖ್ಯಾತರಿಗೆ ಕೊಟ್ಟಂತಹ ಆದ್ಯತೆ ಬಗ್ಗೆ BJP ಒಂದು ವಿಡಿಯೋವೊಂದನ್ನ ವೈರಲ್ ಮಾಡ್ತಾ ಇದೆ.
I said minorities, particularly the Muslim minorities, if they are poor, they have prior claims on the resources of the country. I use the word all for all minorities, and I added for measure, particularly Muslim minorities, if they are poor, they have a prior right on the resources of the country. I stand by that.
BJP 2009ರಂದು Manamohan Singh ಅವರು ಪತ್ರಿಕಾಗೋಷ್ಠಿಯಲ್ಲಿ ನೀಡಿದ ಹೇಳಿಕೆಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಾ ಇದೆ. ಈ ಎಲ್ಲಾ ಚರ್ಚೆಗೆ ಕಾರಣವಾಗಿದ್ದು Congress ನ ಪ್ರಣಾಳಿಕೆ. Congress ಪಕ್ಷದ ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ಕೊಡಲಾಗಿರುವಂತಹ ಸಂಪತ್ತು ಮರು ಹಂಚಿಕೆಯ ಭರವಸೆ, ಇದನ್ನ BJP ಅಸ್ತ್ರವನ್ನಾಗಿ ಬಳಸಿಕೊಂಡು Congress ವಿರುದ್ಧ ಹರಿಹಾಯ್ತಾ ಇದೆ. ಇದಕ್ಕೆ ತುಪ್ಪ ಸುರಿದಿದ್ದು Congress ಪಕ್ಷದ ತಾತ್ವಿಕ ಗುರು ಹಾಗೆ ಪಕ್ಷದ ವಿದೇಶಿ ವಿಭಾಗದ ಚೇರ್ಮನ್ ಸ್ಯಾಮ್ ಪಿತ್ರೋಡಾ.
ಒಬ್ಬ ವ್ಯಕ್ತಿ 100 ಮಿಲಿಯನ್ ಮೌಲ್ಯದ ಆಸ್ತಿ ಇದ್ದು ಆತ ಸತ್ರೆ ಮಕ್ಕಳಿಗೆ 40% ಆಸ್ತಿಯನ್ನ ಮಾತ್ರ ವರ್ಗಾಯಿಸಬಹುದು. ಉಳಿದ 55% ಆಸ್ತಿ ಸರ್ಕಾರಕ್ಕೆ ಹೋಗುತ್ತೆ. ಭಾರತದಲ್ಲಿ ಈ ಕಾನೂನು ಇಲ್ಲ. ಇದನ್ನ ಭಾರತದಲ್ಲಿ ತರಬೇಕು ಅನ್ನೋ ರೀತಿಯಲ್ಲಿ ಅವರ ಹೇಳಿಕೆ ಇತ್ತು. ಈಗ ಈ ವಿಚಾರ ತುಂಬಾನೇ ಚರ್ಚೆ ಆಗ್ತಾ ಇದೆ. Congress ಪಕ್ಷ ಸ್ಯಾಮ್ ಪಿತ್ರೋಡಾ ಅವರು ಕೊಟ್ಟಿರುವ ಹೇಳಿಕೆಗೆ ಸೈಲೆಂಟ್ ಆಗ್ಬಿಟ್ಟಿದೆ. ಇದನ್ನ Modi ಕೂಡ ಅಸ್ತ್ರವನ್ನಾಗಿ ಬಳಸಿಕೊಂಡು ತಮ್ಮ ಪ್ರಚಾರದ ವೇಳೆ ಇದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಈ ವಿಚಾರವಾಗಿ Congress ಪ್ರಣಾಳಿಕೆಯಲ್ಲಿ ಇಂತಹ ಯಾವುದೇ ವಿಷಯ ಇಲ್ಲ, Modi ಬಹಿರಂಗ ಚರ್ಚೆಗೆ ಬರಲಿ ಅಂತ Congress ಹೇಳ್ತಾ ಇದೆ. ಸೊ ಈಗ ಇದಕ್ಕೆ ಟಕ್ಕರ್ ಕೊಡೋದಕ್ಕೆ 2009ರ Manamohan Singh ಅವರ ಹೇಳಿಕೆಯ ಹಳೆಯ ವಿಡಿಯೋವನ್ನ BJP ರಿಲೀಸ್ ಮಾಡಿದೆ. ಈ ವಿಡಿಯೋದಲ್ಲಿ ಮಾಜಿ ಪ್ರಧಾನಿ Manamohan Singh ಅವರು ಅಲ್ಪಸಂಖ್ಯಾತರು, ವಿಶೇಷವಾಗಿ ಮುಸ್ಲಿಂ ಅಲ್ಪಸಂಖ್ಯಾತರು, ಅವರು ಬಡವರಾಗಿದ್ರೆ ರಾಷ್ಟ್ರದ ಸಂಪನ್ಮೂಲಗಳ ಮೇಲೆ ಪೂರ್ವ ಹಕ್ಕನ್ನ ಹೊಂದಿರ್ತಾರೆ ಅಂತ ಹೇಳಿದ್ದಾರೆ. ಈ ವಿಡಿಯೋದ ಮೇಲೆ ಒಂದು ಟೈಟಲ್ ಕೂಡ BJP ಕೊಟ್ಟಿದೆ. ಜನರು ಕಷ್ಟಪಟ್ಟು ದುಡಿದ ಹಣವನ್ನ ಕಿತ್ಕೊಂಡು ಒಳ ನುಸುಳುಕೋರರು ಹಾಗೆ ಹೆಚ್ಚು ಮಕ್ಕಳನ್ನ ಹೊಂದಿರೋರಿಗೆ ಮರುಹಂಚಿಕೆ ಮಾಡೋದಾಗಿ Congress ಭರವಸೆಯನ್ನ ನೀಡಿತ್ತು ಅನ್ನೋದನ್ನ ಹೇಳಿದೆ. ಡಾಕ್ಟರ್ Manamohan Singh ಅವರು ರಾಷ್ಟ್ರದ ಸಂಪನ್ಮೂಲಗಳ ವಿಷಯದಲ್ಲಿ ಅಲ್ಪಸಂಖ್ಯಾತರು ಹಾಗೆ ಅದರಲ್ಲೂ ವಿಶೇಷವಾಗಿ ಬಡ ಮುಸ್ಲಿಮರಿಗೆ ಆದ್ಯತೆಯನ್ನ ಕೊಡಬೇಕು ಅಂತ ತಮ್ಮ ಹೇಳಿಕೆಯನ್ನ ಕೊಟ್ಟಿದ್ರು. ಮುಸ್ಲಿಂ ಸಮುದಾಯಕ್ಕೆ ಆದ್ಯತೆ ನೀಡೋ ನೀತಿಯನ್ನ Congress ಹೊಂದಿದೆ ಅಂತ BJP ಈಗ ಆರೋಪ ಮಾಡ್ತಾ ಇದೆ. Manamohan Singh ಅವರ ಈ ಹೇಳಿಕೆ Congress ನ ಮನಸ್ಥಿತಿಯನ್ನ ತೋರಿಸುತ್ತೆ ಅಂತ ಕೂಡ BJP ಹೇಳ್ತಾ ಇದೆ. ಸೊ ಪ್ರಚಾರದ ಸಂದರ್ಭದಲ್ಲಿ Modi ಅವರು Manamohan Singh ನೇತೃತ್ವದಲ್ಲಿ Congress ಅಧಿಕಾರದಲ್ಲಿದ್ದಾಗ ದೇಶದ ಸಂಪತ್ತಿನ ಮೊದಲ ಹಕ್ಕು ಮುಸ್ಲಿಮರಿಗೆ ಇದೆ ಅಂತ ಹೇಳಿದ್ರು. ಅಂದ್ರೆ ಅವರು ಈ ಆಸ್ತಿಯನ್ನ ಒಟ್ಟುಗೂಡಿಸಿ ಹೆಚ್ಚು ಮಕ್ಕಳನ್ನ ಹೊಂದಿರೋರಿಗೆ, ನುಸುಳುಕೋರರಿಗೆ ಹಂಚ್ತಾರೆ. ನೀವು ಕಷ್ಟಪಟ್ಟು ದುಡಿದ ಹಣವನ್ನ ನುಸುಳುಕೋರರಿಗೆ ಕೊಡ್ತೀರಾ, ನೀವಿದನ್ನ ಒಪ್ಕೊಳ್ತೀರಾ ಅಂತ Congress ಪ್ರಣಾಳಿಕೆ ಇದನ್ನ ಹೇಳ್ತಾ ಇದೆ ಅನ್ನೋ ಮಾತನ್ನ ಹೇಳ್ತಾ Modi ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಈಗ ಭಾರತದಲ್ಲಿರುವ ಹಿಂದೂ ಹಾಗೆ ಮುಸ್ಲಿಂ ಎಷ್ಟು ಸಂಪತ್ತನ್ನ ಹೊಂದಿದೆ, ಯಾರಲ್ಲಿ ಜಾಸ್ತಿ ಆಸ್ತಿ ಇದೆ ಅನ್ನೋದ್ರ ಬಗ್ಗೆ ಒಂದು ವರದಿ ಇದೆ. ಆ ವರದಿಯಲ್ಲಿ ಏನೇನಿದೆ ಅನ್ನೋದನ್ನ ನಾನೀಗ ನಿಮಗೆ ತಿಳಿಸ್ತೇನೆ. ICSSR ಅಂದ್ರೆ Indian Council of Social Science Research ನಿಂದ ಮಾನ್ಯತೆಯನ್ನ ಪಡೆದ ಸಂಶೋಧನಾ ಸಂಸ್ಥೆ Indian Institute of Dalit Studies ಭಾರತದಲ್ಲಿ ಸಂಪತ್ತಿನ ಮಾಲೀಕತ್ವದಲ್ಲಿನ ಅಂತರ ಅಸಮಾನತೆ ಅಧ್ಯಯನ ವರದಿಯ ಅಂಕಿ ಅಂಶವನ್ನ ಇಲ್ಲಿ ಕೊಡಬಹುದು. ಇದರ ಜೊತೆಗೆ NSSO ಹಾಗೆ ಇಂಡಿಯನ್ ಎಕನಾಮಿಕ್ ಸೈನ್ಸ್ಗಳು ನಡೆಸಿದಂತಹ ಅಖಿಲ ಭಾರತ ಸಾಲ ಮತ್ತು ಹೂಡಿಕೆ ಸಮೀಕ್ಷೆ ಅಂದ್ರೆ AIBIS ನ ಡೇಟಾವನ್ನ ಕೂಡ ಬಳಸಲಾಗಿದೆ. ಪರಿಶಿಷ್ಟ ಪಂಗಡಗಳು, ಪರಿಶಿಷ್ಟ ಜಾತಿಗಳು ಹಾಗೆ ಮುಸ್ಲಿಮರಲ್ಲಿ ಆಸ್ತಿ ಮಾಲೀಕತ್ವ ಅತ್ಯಂತ ಕಮ್ಮಿ ಅಂತ ಈ ವರದಿ ಸ್ಪಷ್ಟವಾಗಿ ಹೇಳುತ್ತೆ. ಹಾಗಾದ್ರೆ ಭಾರತದಲ್ಲಿ ಯಾವ ಧರ್ಮ ಎಷ್ಟು ಸಂಪತ್ತನ್ನ ಹೊಂದಿದೆ ಅದ್ರ ಬಗ್ಗೆ ಕೂಡ ಹೇಳ್ತೀನಿ.
ಈ ವರದಿಯ ಅಂಕಿಅಂಶಗಳ ಪ್ರಕಾರ ದೇಶದ ಒಟ್ಟು ಸಂಪತ್ತಿನ 41% ಭಾಗವನ್ನ ಹಿಂದೂಗಳ ಮೇಲ್ಜಾತಿಗಳು ಹೊಂದಿದ್ದಾರೆ. ಹಿಂದೂ ಒಬಿಸಿನಲ್ಲಿ 31% ಇದ್ರೆ ಮುಸ್ಲಿಮರು ಎಸ್ಸಿ ಹಾಗೆ ಎಸ್ಟಿಗಳು ಕ್ರಮವಾಗಿ 8% ಹಾಗೆ 7.3% ಹಾಗೆ 3.7% ಸಂಪತ್ತನ್ನ ಹೊಂದಿದ್ದಾರೆ. ಹಿಂದೂ ಮೇಲ್ಜಾತಿಗಳ ಒಟ್ಟು ಸಂಪತ್ತು 1,46,394 ಶತಕೋಟಿ ರೂಪಾಯಿ. ಇದು ಎಸ್ಟಿಗಳ ಒಟ್ಟು ಸಂಪತ್ತಿನ ಸುಮಾರು 11 ಪಟ್ಟು, ಅಂದ್ರೆ 13,268 ಶತಕೋಟಿಯಷ್ಟು ಹೆಚ್ಚು. ಅಂದ್ರೆ ಮುಸ್ಲಿಮರು 28,707 ಬಿಲಿಯನ್ ಮೌಲ್ಯದ ಆಸ್ತಿಯನ್ನ ಹೊಂದಿದ್ದಾರೆ ಅಂತ ಈ ವರದಿ ಹೇಳಿದೆ. ದೇಶದ ಸಾಮಾಜಿಕ ಗುಂಪುಗಳು ಎಷ್ಟು ಸಂಪತ್ತನ್ನ ಹೊಂದಿದೆ ಅನ್ನೋದನ್ನ ಹೇಳೋದಾದ್ರೆ ಬಿಲಿಯನ್ ರೂಪಾಯಿಗಳಲ್ಲಿ ಗ್ರಾಮೀಣ ನಗರ ಸೇರಿಸಿ ಒಟ್ಟಾಗಿ ಹೇಳೋದಾದ್ರೆ ಮೊದಲಿಗೆ ಪರಿಶಿಷ್ಟ ಪಂಗಡ 9,544, ಅದು ಗ್ರಾಮೀಣದಲ್ಲಿ, ನಗರದಲ್ಲಿ 3,724, ಒಟ್ಟು ಸೇರಿಸಿದ್ರೆ 13,268 ಬಿಲಿಯನ್. ಇನ್ನು ನಿಗದಿತ ಪ್ರವರ್ಗಕ್ಕೆ ಬಂದ್ರೆ 16,163, ಇದು ಗ್ರಾಮೀಣದಲ್ಲಿ, ನಗರದಲ್ಲಿ 9,971, ಟೋಟಲ್ ಆಗಿ ಹೇಳೋದಾದ್ರೆ 26,134. ಇನ್ನು ಹಿಂದೂ ಒಬಿಸಿಯಲ್ಲಿ 62,952 ಬಿಲಿಯನ್ ಗ್ರಾಮೀಣದಲ್ಲಿ, 47,568 ನಗರದಲ್ಲಿ, ಒಟ್ಟು ಸೇರಿಸಿ ಹೇಳೋದಾದ್ರೆ 1,10,520 ಬಿಲಿಯನ್. ಇನ್ನು ಹಿಂದೂ ಮೇಲ್ಜಾತಿಯಲ್ಲಿರೋದು 42,338 ಗ್ರಾಮೀಣ ಭಾಗದಲ್ಲಿ, ನಗರ ಪ್ರದೇಶದಲ್ಲಿ 1,04,057, ಟೋಟಲ್ 1,46,394. ಇನ್ನು ಮುಸ್ಲಿಂ ಸಮುದಾಯದಲ್ಲಿ ಗ್ರಾಮೀಣ ಭಾಗದಲ್ಲಿ 14,379, ನಗರ ಪ್ರದೇಶದಲ್ಲಿ 14,329, ಟೋಟಲ್ ಆಗಿ 28,707. ಉಳಿದ ಸಮುದಾಯಗಳಿಗೆ ಬಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ 15,224 ಬಿಲಿಯನ್, ನಗರ ಪ್ರದೇಶದಲ್ಲಿ 18,105, ಟೋಟಲ್ ಆಗಿ 33,329. ಸೊ ಒಟ್ಟಾಗಿ ಹೇಳೋದಾದ್ರೆ ಗ್ರಾಮೀಣ ಪ್ರದೇಶದಲ್ಲಿ 1,06,600, ನಗರ ಪ್ರದೇಶದಲ್ಲಿ 1,97,753, ಓವರ್ ಆಲ್ ಆಗಿ 3,58,354 ಬಿಲಿಯನ್ ಅಂತ ಹೇಳ್ಬೋದು. ಇದಿಷ್ಟು ದೇಶದ ಸಾಮಾಜಿಕ ಗುಂಪುಗಳು ಎಷ್ಟು ಸಂಪತ್ತನ್ನ ಹೊಂದಿವೆ ಅನ್ನೋ ಅಂಕಿ ಅಂಶ. ಇನ್ನು ದೇಶದ ಪ್ರತಿಯೊಂದು ಕುಟುಂಬ ಎಷ್ಟು ಆಸ್ತಿಯನ್ನ ಹೊಂದಿದೆ ಅಂತ ನೋಡೋದಾದ್ರೆ ಪ್ರತಿ ಕುಟುಂಬದ ಸರಾಸರಿ ಸಂಪತ್ತು 15.4 ಲಕ್ಷ ರೂಪಾಯಿ. ಸಾಮಾಜಿಕ ತಾರತಮ್ಯ ಇರೋ ಕಾರಣಕ್ಕೆ ಅಥವಾ ಬಡತನದ ಆಧಾರವನ್ನಾಗಿಟ್ಕೊಂಡು ಸಂಪತ್ತಿನಲ್ಲಿ ಸಾಕಷ್ಟು ಅಸಮಾನತೆಗಳು ಕೂಡ ಇದೆ. ಹಿಂದೂ ಮೇಲ್ಜಾತಿಯಲ್ಲಿ ಪ್ರತಿ ಕುಟುಂಬದ ಒಟ್ಟು ಸಂಪತ್ತು 27.73 ಲಕ್ಷ ರೂಪಾಯಿ. ಇನ್ನು ಒಬಿಸಿಯಲ್ಲಿ ಸರಾಸರಿ 12.96 ಲಕ್ಷ ರೂಪಾಯಿ. ಇದು ಹಿಂದೂ ಮೇಲ್ಜಾತಿಗಿಂತ 50%ಕ್ಕಿಂತ ಕಮ್ಮಿಯಾಗಿದೆ. ಸೊ ವರದಿಗಳ ಪ್ರಕಾರ ಮುಸ್ಲಿಂ ಕುಟುಂಬಗಳ ಸರಾಸರಿ ಸಂಪತ್ತು 9.95 ಲಕ್ಷ ರೂಪಾಯಿ, ST ಕುಟುಂಬಗಳ ಸರಾಸರಿ ಆದಾಯ 6.13 ಲಕ್ಷ, ಹಾಗೆ SC ಕುಟುಂಬಗಳ ಸರಾಸರಿ ಆದಾಯ 6.12 ಲಕ್ಷ ಅಂತ ಈ ವರದಿ ಹೇಳಿದೆ. ಇನ್ನು ದೇಶದಲ್ಲಿ ಯಾವ ಧರ್ಮ ಅಥವಾ ಆ ಜಾತಿಯವರು ಎಷ್ಟು ಆಸ್ತಿಯನ್ನ ಹೊಂದಿದ್ದಾರೆ ಅದು ಶೇಕಡಾವಾರು ಪ್ರಮಾಣದಲ್ಲಿ ನೋಡೋದಾದ್ರೆ, ಪರಿಶಿಷ್ಟ ಪಂಗಡದಲ್ಲಿ ಭೂಮಿ ಇರುವುದು 4.2, ಕಟ್ಟಡ 2.7, ಜಾನುವಾರು 12.9, ಕೃಷಿ ಭೂಮಿ ಇರುವುದು 8.1, ಇನ್ನು ಕೃಷಿಯೇತರ ಭೂಮಿ ಅಂತ ಬಂದ್ರೆ 1.2 ಇದೆ. ಇನ್ನು ನಿಗದಿತ ಪ್ರವರ್ಗದಲ್ಲಿ ಭೂಮಿ ಇರೋದು 7.1, ಕಟ್ಟಡಗಳಿರೋದು 7%, ಜಾನುವಾರುಗಳಿರೋದು 12.4%, ಕೃಷಿ ಭೂಮಿ ಇರೋದು 9.1, ಕೃಷಿಯೇತರ ಭೂಮಿ ಇರೋದು 3.8. ಹಿಂದೂ OBCಯಲ್ಲಿರೋದು ಭೂಮಿ 34.7%, ಕಟ್ಟಡ ಇರೋದು 23.4, ಜಾನುವಾರುಗಳಿರೋದು 44%, ಕೃಷಿ ಭೂಮಿ ಇರೋದು 41.9%, ಕೃಷಿಯೇತರ ಭೂಮಿ ಅಂತ ಬಂದ್ರೆ 38.4% ಇದೆ. ಇನ್ನು ಹಿಂದೂ ಮೇಲ್ಜಾತಿ ಅಂತ ಬಂದ್ರೆ ಭೂಮಿ ಅವರಿಗಿರೋದು 35.3, ಕಟ್ಟಡ 51.4%, ಜಾನುವಾರುಗಳಿರೋದು 19.9%, ಕೃಷಿ ಭೂಮಿ ಇರುವುದು 28, ಹಾಗೆ ಕೃಷಿಯೇತರ ಭೂಮಿ ಇರುವುದು 38.4%. ಇನ್ನು ಮುಸ್ಲಿಂ ಸಮುದಾಯದಲ್ಲಿರುವಂತಹ ಆಸ್ತಿ ಅಂತ ನೋಡೋದಾದ್ರೆ ಭೂಮಿ ಇರೋದು 7.7%, ಕಟ್ಟಡ ಇರೋದು 8.5, ಜಾನುವಾರು ಇರೋದು 6.9, ಕೃಷಿ ಭೂಮಿ 5.4, ಕೃಷಿಯೇತರ ಭೂಮಿ 9.7%. ಇನ್ನು ಉಳಿದ ಸಮುದಾಯಗಳು ಅಂತ ಬಂದ್ರೆ ಭೂಮಿ ಇರೋದು 11%, ಕಟ್ಟಡಗಳಿರೋದು 6.9%, ಜಾನುವಾರುಗಳು 4%, ಕೃಷಿ ಭೂಮಿ 7.6, ಹಾಗೆ ಕೃಷಿಯೇತರ ಭೂಮಿ ಅಂತ ಬಂದ್ರೆ 8.4% ಇದೆ.
ಪರಿಶಿಷ್ಟ ಪಂಗಡದವರು ಹೊಂದಿರೋ ಸಾರಿಗೆ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ ಅದು 4.1%, ಹಣಕಾಸಿನಲ್ಲಿ 3.9, ಚಿನ್ನ 3.4, ಒಟ್ಟು ಆಸ್ತಿ 3.7% ಇದೆ. ಇನ್ನು ನಿಗದಿತ ಪ್ರವರ್ಗ ಅಂತ ಬಂದ್ರೆ ಸಾರಿಗೆ ವಿಚಾರದಲ್ಲಿ 7.2, ಹಣಕಾಸಿನಲ್ಲಿ 8.6, ಚಿನ್ನ 9.9, ಒಟ್ಟು ಆಸ್ತಿ 7.3. ಹಿಂದೂ OBCಯಲ್ಲಿ 30% ಸಾರಿಗೆ, ಹಣಕಾಸಿನಲ್ಲಿ 26.3, ಚಿನ್ನ ಹೊಂದಿರೋದು 39.1%, ಒಟ್ಟು ಆಸ್ತಿ 30.8 ಅಂತ ಬರುತ್ತೆ. ಇನ್ನು ಹಿಂದೂ ಮೇಲ್ಜಾತಿಯವರು ಹೊಂದಿರೋ ಸಾರಿಗೆ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ ಇದು 41.5, ಹಣಕಾಸಿನಲ್ಲಿ 46.3, ಚಿನ್ನ 31.3, ಒಟ್ಟು ಆಸ್ತಿ 40.9%. ಇನ್ನು ಮುಸ್ಲಿಂ ಸಮುದಾಯದಲ್ಲಿ ಸಾರಿಗೆ ವ್ಯವಸ್ಥೆ ಇರೋದು 8.8%, ಹಣಕಾಸು 6, ಚಿನ್ನ 9.2%, ಒಟ್ಟು ಆಸ್ತಿ 8 ಅಂತ ಬರುತ್ತೆ. ಇನ್ನು ಉಳಿದ ಸಮುದಾಯದವರು ಹೊಂದಿರೋ ಸಾರಿಗೆ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ ಇದು 8.4% ಇದೆ, ಹಣಕಾಸು 8.9, ಚಿನ್ನ 7.1, ಒಟ್ಟು ಆಸ್ತಿ 9.3%ನಷ್ಟಿದೆ.
ಸೊ ಯಾವ ಸಮುದಾಯದವರಿಗೆ ಎಷ್ಟು ಆಸ್ತಿ ಇದೆ, ಅದು ಎಷ್ಟು ಪರ್ಸೆಂಟೇಜ್ ಇದೆ, ಇದೆಲ್ಲವನ್ನ ಕೂಡ ತಿಳ್ಕೊಂಡ್ರಿ. ಸೊ ಈಗ ಈ ವಿಚಾರ ಚರ್ಚೆಗೆ ಬಂದಿದ್ರು ಕೂಡ Modi ಅವರ ಹೇಳಿಕೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಸುಮ್ಮನಿರೋದು ಚಾನ್ಸೇ ಇಲ್ಲ ಅಲ್ವಾ? ಸೊ ಅವರು ಕೂಡ ಒಂದು ಪತ್ರ ಬರೆದಿದ್ದಾರೆ. Congress ನ್ಯಾಯಪತ್ರ ಅಥವಾ ಪ್ರಣಾಳಿಕೆಯಲ್ಲಿ ಉಲ್ಲೇಖ ಮಾಡಿರುವ ವಿಷಯಗಳ ಬಗ್ಗೆ ತಮ್ಮ ಸಲಹೆಗಾರರಿಂದ ನೀವು ತಪ್ಪು ಮಾಹಿತಿಯನ್ನ ಪಡ್ಕೊಂಡಿರಬಹುದು. ಸೊ ತಮ್ಮ 2 ಪುಟಗಳ ಪತ್ರದಲ್ಲಿ ಪ್ರಧಾನಿ Modi ಅವರನ್ನ ಖುದ್ದಾಗಿ ಭೇಟಿ ಮಾಡೋದಕ್ಕೆ ಸಮಯವನ್ನು ಕೂಡ ಕೇಳ್ಕೊಂಡಿದ್ದಾರೆ. ಹೀಗೆ ಹೇಳ್ತಾ, ಸೊ ಪ್ರಧಾನಿಯಾಗಿ ನೀವು ಸುಳ್ಳು ಹೇಳಿಕೆಗಳನ್ನ ನೀಡಬಾರ್ದು, ನಮ್ಮ ನ್ಯಾಯಪತ್ರವನ್ನ ವಿವರಿಸಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಬಹಿರಂಗ ಚರ್ಚೆ ಆಗ್ಲಿ ಅಂತ ಕೂಡ ಹೇಳ್ಕೊಳ್ತಾ ಇದ್ದಾರೆ. ಇದಕ್ಕೆ PM Modi ಏನಾದ್ರೂ ಆನ್ಸರ್ ಮಾಡ್ತಾರಾ, ಅಥವಾ ಇದೇ ವಿಚಾರವನ್ನ ಇಟ್ಕೊಂಡು ತಮ್ಮ ಮುಂದಿನ ಭಾಷಣಗಳಲ್ಲಿ ಇನ್ನೂ ಯಾವ್ಯಾವ ವಿಚಾರಗಳನ್ನ ಎಕ್ಸಾಂಪಲ್ ಆಗಿ ಕೊಡ್ತಾರೆ, ಉಲ್ಲೇಖ ಮಾಡ್ತಾರೆ, ಇದೆಲ್ಲವನ್ನು ಕೂಡ ಕಾದು ನೋಡ್ಬೇಕಾಗ್ತದೆ.